Hello everybody, how are you all? I'm super fine ಅಂತ ಹೇಳ್ತಾ welcome back to my channel Mahi's Routine work hard Dream big. So ಇವತ್ತು ಥರ್ಸ್ಡೇ ಅರ್ಲಿ ಮಾರ್ನಿಂಗ್ ರೂಟೀನ್ ಆಗಿರುತ್ತೆ. ಬೆಳಗ್ಗೆ ಬೇಗ ಎದ್ದೆ. ಯಾಕೆ ಹೇಳಿದ್ರೆ ಹಿಂದಿನ ದಿನ ಮಾರ್ಕೆಟ್ಗೆ ಹೋಗಿ ವೆಜಿಟೇಬಲ್ಸ್ ಎಲ್ಲ ತೊಗೊಂಡು ಬಂದಿದ್ದೆ, ಸೆಗ್ರಿಗೇಟ್ ಮಾಡಿರಲಿಲ್ಲ. ಹಾಗಾಗಿ ಎಲ್ಲ ಸೆಗ್ರಿಗೇಟ್ ಮಾಡೋಣ ಅಂತ ಅಂದ್ಕೊಂಡು ಎಲ್ಲವನ್ನು ವಾಶ್ ಮಾಡಿ ಫ್ರೆಶ್ ಮಾಡ್ಕೊಳ್ಳೋಣ ಅಂಥೇಳಿ ಒಂದಷ್ಟು ಫ್ರೂಟ್ಸು, ಒಂದಷ್ಟು ಸೊಪ್ಪು ಮತ್ತು ತರಕಾರಿ ಎಲ್ಲ ನೈಟ್ ಹಾಗೇ ಇಟ್ಟಿದ್ದೆ, ಬಟ್ ಸ್ಟಿಲ್ ಫ್ರೆಶ್ ಆಗಿತ್ತು. ಸಂಜೆ ಹೊತ್ತಲ್ಲಿ ಸೊಪ್ಪು ಮಾರ್ತಾರೆ, ಹಾಗಾಗಿ ಸೊಪ್ಪು ನೋಡಿಕೊಂಡೇ ತೊಗೊಂಡು ಬಂದೆ. ತುಂಬ ಫ್ರೆಶ್ ಆಗಿತ್ತು. ಸ್ವಲ್ಪ ದಂಟು, ಚಿಲ್ಕವ್ರೆ, ಹಾಗೆ ಮೆಂತ್ಯ ಸೊಪ್ಪು, ಇವು ಮೂರೂ ತೊಗೊಂಡು ಬಂದಿದ್ದೆ. ತುಂಬ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು ಅನ್ನೋ ಕಾರಣಕ್ಕೆ ತೊಗೊಂಡು ಬಂದಿದ್ದೆ. ಸೊ ನೈಟ್ ಕ್ಲೀನ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಮಾರ್ಕೆಟ್ಗೆ ನಾನೇ ಹೋದೆ ನಡ್ಕೊಂಡು, ನಮ್ಮ ಯಜಮಾನ್ರು ಬಂದಿರಲಿಲ್ಲ. ಸೊ ನಡ್ಕೊಂಡು ಹೋಗೋಕ್ಕೆ ಸ್ವಲ್ಪ ಲೇಟ್ ಆಯಿತು, 1.5 ಕಿಲೋಮೀಟರ್ ಅಷ್ಟು ದೂರ ಇದೆ. ಸೊ ಅಲ್ಲಿ ಹೋಗಿ ಮಾರ್ಕೆಟಲ್ಲಿ ಪರ್ಚೇಸ್ ಮಾಡಿಕೊಂಡು ಕೊನೆಗೆ ಮತ್ತೆ ಏನು ಬರೋದು, ಯಜಮಾನ್ ಜೊತೆ ಬರೋಣ ಅಂತ ಹೇಳಿ ಒಟ್ಟಿಗೆ ಬಂದೆ. ಸೊ ಆಲ್ಮೋಸ್ಟ್ ಮನೆಗೆ ಬರೋಷ್ಟು 9 o'clock ಆಯಿತು. ಬಂದು ಇನ್ನು ಅವರಿಗೆ ಮುದ್ದೆ ಎಲ್ಲ ಮಾಡೋಷ್ಟ್ರಲ್ಲಿ ಇನ್ನೂ ಲೇಟ್ ಆಯಿತು. ಸೊ ಮಲ್ಕೊಂಡ್ಬಿಟ್ಟೆ, ತುಂಬ ನಿದ್ದೆ ಬರ್ತಿತ್ತು ಅಂಥೇಳಿ. ಹಾಗಾಗಿ ಬೆಳಗ್ಗೆ ಎದ್ದು ಫ್ರೆಶ್ ಆಗಿ ಎಲ್ಲವನ್ನು ಕ್ಲೀನ್ ಮಾಡಿಕೊಂಡೆ, ಸೊಪ್ಪು ತರಕಾರಿ ಎಲ್ಲವನ್ನು ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಡೆ. ಅಷ್ಟೇ ಬೇಗ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆನೂ ಮಾಡಿಕೊಂಡೆ. ಸೊ ಎಸ್ ನೋಡಿ, ಅಂದರೆ ನಮ್ಮ ಮನೇಲಿ ಎವ್ರಿ ವೀಕ್ ಗುರುವಾರ ಗುರುವಾರ ನಾವು ರಾಯರ ಪೂಜೆ ಮಾಡೇ ಮಾಡ್ತೀವಿ. ಯಾವಾಗಾದರೂ ಒಂದು ಸರಿ ನನಗೇನಾದರೂ ಪ್ರಾಬ್ಲಮ್ ಇದ್ದಾಗ ಮಿಸ್ ಆಗ್ಬೋದು ಅಷ್ಟೇ ಹೊರತಿಗೆ ಕಂಪಲ್ಸರಿಯಾಗಿ ಮಾಡ್ತೀವಿ. ಜೊತೆಗೆ ಉಪವಾಸ ಕೂಡ ಕಂಪಲ್ಸರಿ, ಅಂದರೆ ಗುರುವಾರದ ಹೊತ್ತು ನಂದು ನಮ್ಮ ಯಜಮಾನ್ರದ್ದು ಸಂಜೆವರೆಗೆ ಉಪವಾಸ ಇರ್ತೀವಿ. ಸಂಜೆ ಒಂದು ಹೊತ್ತಿನ ಊಟ ಮಾತ್ರ ಮಾಡುವಂಥದ್ದು. ಸೊ ಹಾಗಾಗಿ ಇದನ್ನು ನಾವು ಈ ಥರ ಹೊಸ ಮನೆಗೆ ಬಂದಮೇಲೆ ಈ ಥರ ಮಾಡೋದನ್ನು ಕಲ್ತ್ಕೊಂಡಿರುವಂಥದ್ದು, ಅಂದರೆ ರುಟೀನಲ್ಲೇ ಆ್ಯಡ್ ಮಾಡ್ಕೊಂಡಿರುವಂಥದ್ದು. ಸೊ ಇದಕ್ಕೂ ಮೊದಲು ಇರಲಿಲ್ಲ, ನಾವು ಅತ್ತೆ ಮನೆಯಲ್ಲಿದ್ದಾಗ ಈ ಥರ ಏನೂ ಮಾಡ್ತಾ ಇರಲಿಲ್ಲ. ಅದಾದಮೇಲೆ ನಾವು ಯಾವಾಗ ಮಂತ್ರಾಲಯಕ್ಕೆ ಹೋಗ್ತೀವಿ ಅಲ್ಲಿಂದನೇ ನಾವು ರಾಯರ ಫೋಟೋ ಇರಬಹುದು, ರಾಯರ ಮೂರ್ತಿ ಇದೆಯಲ್ಲ ಅದು ಕೂಡ ನಾವು ಅಲ್ಲಿಂದನೇ ತಂದಿದ್ದು. ಅಲ್ಲಿಂದ ತಂದ ಮೇಲೆ ನಾವು ಈ ರೀತಿ ಅಭ್ಯಾಸಗಳನ್ನು ನಮ್ಮ ಜೀವನದಲ್ಲಿ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಸೊ ನೀವು ನೋಡ್ತಿರ್ತೀರ, ಪಂಚಾಮೃತ ಅಭಿಷೇಕ ಮಾಡ್ತಾಯಿದ್ದೀವಿ. ಸೊ ಮನೆಯಲ್ಲಿ ನಾವು ಯಾವುದೇ ಮೂರ್ತಿಗಳನ್ನು ತಂದರೂ ಕೂಡ ನಮ್ಮ ಅಂಗೈಯನ್ನು ಮುಚ್ಚಿದ್ರೆ ಮೂರ್ತಿಗಳು ಹೊರಗೆ ಕಾಣಬಾರ್ದಂತೆ, ಆ ಥರ ಮೂರ್ತಿಯನ್ನು ತಗೊಳ್ಬೇಕಂತೆ. ಹಾಗಾಗಿ ನಾನು ರಾಯರ ಮೂರ್ತಿಗಳು ತುಂಬ ಚಿಕ್ಕದು ತೊಗೊಂಡಿದ್ದೀನಿ. ತುಂಬ ದೊಡ್ಡದು ಮೂರ್ತಿಗಳು ನಾವು ಮನೆಯಲ್ಲಿ ಇಟ್ಕೊಂಡ್ರೆ ಅವಕ್ಕೆ ಪ್ರತಿನಿತ್ಯ ನಾವು ಇವಾಗ ಏನು ಪಂಚಾಮೃತ ಅಭಿಷೇಕ ಮಾಡ್ತಿದ್ದೀವಿ ಆ ರೀತಿ ಪ್ರತಿನಿತ್ಯ ಅಭಿಷೇಕ ಮಾಡಿ ಪೂಜೆ ಮಾಡಬೇಕಂತೆ. ಇಲ್ಲ ಅಂತ ಹೇಳಿದ್ರೆ ಅಷ್ಟು ಒಳ್ಳೆಯದಲ್ಲ ಮನೆಗೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ರಾಯರ ಸನ್ನಿಧಿಗೆ ಹೋಗಿ ಮಂತ್ರಾಲಯದಲ್ಲೇ ಇದನ್ನು ತಗೊಂಡು ಬಂದಿದ್ದು. ಆಗ ನೋಡಿಕೊಂಡು ಎಷ್ಟು ಚಿಕ್ಕದಾಗುತ್ತೆ ಅಷ್ಟು ಚಿಕ್ಕ ಮೂರ್ತಿನ ನಾವು ತಂದು ಮನೇಲಿ ಇಟ್ಕೊಂಡಿದ್ದೀವಿ. ಆದರೆ ಪ್ರತಿದಿನ ಮಾಡೋಕ್ಕಾಗಲ್ಲ ಅಲ್ವಾ? ಏನೋ ಆರತಿ ಇರ್ಬೋದು ಅಥವಾ ಪಂಚಾಮೃತ ಅಭಿಷೇಕ ಇರ್ಬೋದು. ಹಾಗಾಗಿ ಗುರುವಾರದ ಒಂದೊತ್ತಾದರೂ ನಾವು ಪಂಚಾಮೃತ ಅಭಿಷೇಕ ಮಾಡಿ ಉಪವಾಸವನ್ನು ಮಾಡುವಂಥದ್ದು. ಪಂಚಾಮೃತ ಅಂತ ಹೇಳಿದ್ರೆ ನೀವು ನೋಡೇ ಇರ್ತೀರ, ಹಾಲು, ಮೊಸರು, ಸಕ್ಕರೆ, ಜೇನುತುಪ್ಪ ಜೊತೆಗೆ ಹಣ್ಣನ್ನು ಹಾಕಿ ನಾವು ಪಂಚಾಮೃತ ಅಭಿಷೇಕ ಮಾಡ್ತೀವಿ. ಇವೆಲ್ಲಕ್ಕಿಂತ ಮೊದಲಿಗೆ ನಾವು ತುಳಸಿ ನೀರನ್ನು ಹಾಕೋದು. ತುಳಸಿ ನೀರು ಹಾಕೋದ್ರಿಂದ ನಾವು ಮಾಡ್ತಿರುವಂತಹ ಸೇವೆ ದೇವರಿಗೆ ತಲುಪುತ್ತೆ ಅನ್ನೋದೊಂದು ನಂಬಿಕೆ. ಇದನ್ನು ನನಗೆ ತಿಳಿದಿರೋರೊಬ್ಬರು ಹೇಳಿದರು. ಅವ್ರು ಹೇಳಿದ ಮೇಲೆ, ಅವರಿಂದ ತಿಳ್ಕೊಂಡ್ಮೇಲೆ ನಾನು ಈ ರೀತಿ ಮಾಡ್ತಾ ಇರೋದು. ಸೊ ಎಂದ್ರ ಬಗ್ಗೆ ಆದ್ರೂ ತಿಳ್ಕೊಳ್ದೆ ಮಾಡಬಾರ್ದಲ್ವಾ? ಅದರಿಂದ ಏನೋ ಒಂದು ಎಡವಟ್ಟು ಆಗೋದಕ್ಕಿಂತ ತಿಳ್ಕೊಂಡು ಮಾಡಿದ್ರೆ ಒಳ್ಳೆಯದು ಅನ್ನೋದ್ರಿಂದ ಒಬ್ರ ಹತ್ರ ಕೇಳಿ ತಿಳ್ಕೊಂಡು ನಾನು ಈ ಪೂಜೆಯನ್ನು ಮಾಡ್ತಾಯಿದ್ದೀನಿ ಅಷ್ಟೇ. ಪೂಜೆ ಎಲ್ಲ ಮುಗಿದ್ಮೇಲೆ ನಮ್ಮ ಯಜಮಾನ್ರು ಹೊರಟರು. ಅವ್ರಿಗೆ ಕೂಡ ಪ್ರಸಾದ ಕೊಟ್ಟು ಏನು ಪಂಚಾಮೃತ ಅಭಿಷೇಕ ಮಾಡಿರ್ತೀವಲ್ಲ ಅದನ್ನು ನಾವು ತೆಗೆದಿಟ್ಕೊಂಡು ಮತ್ತೆ ರಾಯರನ್ನು ಶುದ್ಧಿಗೊಳಿಸಿ ಮತ್ತೆ ಪೀಠಕ್ಕಿಟ್ಟು ಅಲಂಕಾರ ಮಾಡಿ ಆಮೇಲೆ ನಾವು ಏನು ಅಭಿಷೇಕ ಮಾಡಿರ್ತೀವಿ ಆ ಪ್ರಸಾದವನ್ನು ಇಬ್ಬರು ತಗೊಂಡ್ವಿ. ನಂತರ ನಮ್ಮ ಯಜಮಾನ್ರು ಹೊರಟರು. ಸೊ ಮತ್ತೆ ಬೆಳಗ್ಗಿಂದ ಸಂಜೆವರೆಗೂ ಉಪವಾಸ ಇರ್ತೀವಿ ಅಂತ ಹೇಳಿದ್ವಲ್ಲ, ಸಂಜೆ 5, 5:30 ಅಷ್ಟರಲ್ಲಿ ಪೂಜೆ ಮಾಡಬೇಕು. ಹಾಗಾಗಿ ಯಾಕೆ ಅಷ್ಟು ಬೇಗ ಮಾಡ್ತೀನಿ ಅಂತ ಹೇಳಿದ್ರೆ ನೈಟ್ ಡಿನ್ನರ್ ರೆಡಿ ಮಾಡಬೇಕಾಗತ್ತೆ. ಬೆಳಗ್ಗಿಂದ ಹಸ್ತಿರ್ತಾರೆ ನಮ್ಮ ಯಜಮಾನ್ರು ಕೂಡ, ಹಾಗಾಗಿ ಸ್ವಲ್ಪ ಬೇಗನೆ ಮನೆಗೆ ಬರ್ತಾರೆ. ಹಾಗಾಗಿ ಬೇಗ ನನಗೆ ಡಿನ್ನರ್ ಮಾಡೋಕ್ಕಿರತ್ತೆ. ಸೊ ಒಂದು 5, 5:30 ಅಷ್ಟರಲ್ಲಿ ಎಲ್ಲ ಕಸ ಗುಡಿಸ್ಕೊಂಡು ಬಾಗಿಲು ನೀರು ಹಾಕ್ಕೊಂಡು ದೇವ್ರ ಮನೆ ರೆಡಿ ಮಾಡಿಕೊಂಡೆ. ಬೆಳಗ್ಗೆ ಆಗಿರುವಂತಹದನ್ನೆಲ್ಲ ತೆಗೆದುಬಿಟ್ಟು ತುಪ್ಪದ ದೀಪ ಎಲ್ಲ ಚೇಂಜ್ ಮಾಡಿಕೊಂಡು ದೇವ್ರ ಮನೆ ರೆಡಿ ಮಾಡಿಟ್ಕೊಂಡೆ ಪೂಜೆ ಮಾಡೋದಕ್ಕೆ. ಸೊ ಮತ್ತು ಪೂಜೆ ಎಲ್ಲ ಮುಗಿಸಿ ಡಿನ್ನರ್ ಮಾಡೋಣ ಅಂತ ಹೋದೆ. ನನ್ನ ಡಿನ್ನರ್ ಸಪ್ರೇಟ್ ಮತ್ತು ನಮ್ಮ ಯಜಮಾನ್ರದ್ದು ಸಪ್ರೇಟ್. ಸೊ ಪೂಜೆ ಮಾಡಿದ್ಮೇಲೆ ನನಗೆ ರಾಗಿ ರೊಟ್ಟಿ ಜೊತೆಗೆ ನೆನ್ನೆ ನಾನು ವೀಡಿಯೋದಲ್ಲೇ ಹಾಕಿದ್ದೆ ಅಲ್ವಾ, ವೆಜ್ಜಸ್, ಸಾಟೆಡ್ ವೆಜ್ಜಸ್ ಅದೇ ಥರ ಮಾಡಿಕೊಂಡೆ. ಬಟ್ ಇವತ್ತು ಸ್ವಲ್ಪ ತೊಗರಿಕಾಯಿ ಇತ್ತು, ಅದನ್ನ ಹಾಕ್ಕೊಳ್ಳೋಣ ಅಂಥೇಳಿ ಬೀಟ್ರೂಟ್ ತೊಗರಿಕಾಯಿ ಹಾಕ್ಕೊಂಡು ವೆಜ್ಜಸ್ ಮಾಡಿಕೊಂಡೆ. ಜಾಸ್ತಿ ಏನು ಹಾಕ್ಕೊಂಡಿಲ್ಲ, ಬರೀ ಬೀಟ್ರೂಟ್ ಮತ್ತು ತೊಗರಿಕಾಯಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ರಾಗಿ ರೊಟ್ಟಿ ಮಾಡಿಕೊಂಡೆ. ಸೊ ಒಂದು ರಾಗಿ ರೊಟ್ಟಿ ಜೊತೆಗೆ ಒಂದು ಹೋಲ್ ಕ್ಯುಕುಂಬರ್ ಜೊತೆಗೆ ನಾನು ಮಜ್ಜಿಗೆ ತಗೊಂಡೆ. ಸೊ ಮಜ್ಜಿಗೆ ನಾನು ಇಲ್ಲಿ ತೋರಿಸಿಲ್ಲ, ಮಜ್ಜಿಗೆಗೆ ನಾನು ಫ್ಲ್ಯಾಕ್ಸ್ ಸೀಡ್ಸ್ ಹಾಕ್ಕೊಂಡು ತಗೊಂಡಿದ್ದೆ. ಸೊ ನಮ್ಮ ಯಜಮಾನ್ರಿಗೆ ಫೋನ್ ಮಾಡಿ ಕೇಳಿದಾಗ ಅವರು ಚಪಾತಿ ಮಾಡು ಅಂತ ಹೇಳಿದ್ರು. ಸೊ ನಾನು ಹೇಗಿದ್ದರೂ ದಂಟಿನ ಸೊಪ್ಪೆಲ್ಲ ತಂದಿದ್ದೆ, ಹಾಗಾಗಿ ಹೆಸರು ಕಾಳು ಸ್ವಲ್ಪ, ಹೆಸರು ಬೇಳೆ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡಿಕೊಂಡು ಅದನ್ನು ಫಸ್ಟಿಗೆ ಕೂಗೋಕೆ ಇಟ್ಕೊಂಡ್ಬಿಡ್ತೀನಿ. ಅದು ಕೂಗೋ ಅಷ್ಟರಲ್ಲಿ ಒಗ್ಗರಣೆಗೆ ಏನೆಲ್ಲ ಬೇಕು ರೆಡಿ ಮಾಡಿಕೊಂಡು ಜೊತೆಗೆ ಸ್ವಲ್ಪ ದಂಟಿನ ಸೊಪ್ಪನ್ನು ಸ್ವಲ್ಪ ಅಷ್ಟೇ ತಗೊಂಡು ಕಟ್ ಮಾಡಿ ಇಟ್ಕೊಳ್ತೀನಿ. ಅದು ತುಂಬ ಚೆನ್ನಾಗಿರುತ್ತೆ. ಯಾರೂ ಮೋಸ್ಟ್ಲಿ ಈ ಥರ ದಾಲ್ ಮಾಡಿರಲ್ಲ ಅನಿಸುತ್ತೆ, ಮನೇಲಿ ಒಂದ್ಸರಿ ಮಾಡಿ ನೋಡಿ. ಹೆಸರು ಬೇಳೆ ಮತ್ತು ಹೆಸರು ಕಾಳು ಎರಡನ್ನೂ ಹಾಕ್ಕೊಂಡು ದಾಲ್ ಮಾಡಿ ತುಂಬ ಚೆನ್ನಾಗಿರುತ್ತೆ. ಆ ದಾಲ್ಗೆ ದಂಟಿನ ಸೊಪ್ಪು ಹಾಕ್ಕೊಳ್ಳಿ, ನೀವು ಯಾವುದೇ ಸೊಪ್ಪು ಹಾಕ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ಪಾಲಕ್ ಸೊಪ್ಪು ಹಾಕ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ನನ್ನ ಮನೇಲಿ ದಂಟಿನ ಸೊಪ್ಪಿತ್ತು, ಹಾಗಾಗಿ ನಾನು ದಂಟಿನ ಸೊಪ್ಪು ಹಾಕ್ಕೊಂಡಿದ್ದೀನಿ.
ಜೊತೆಗೆ ಚಪಾತಿ ಕೂಡ ಮೊದಲೇ ಕಲಸಿ ಎತ್ತಿಟ್ಬಿಟ್ಟೆ, ಯಾಕಂದರೆ ಸ್ವಲ್ಪ ಉಬ್ಬಬೇಕಲ್ವ, ಚಪಾತಿ ಒತ್ತಕ್ಕೆ ಸರಿ ಹೋಗುತ್ತೆ. ಹಾಗಾಗಿ ಒಗ್ಗರಣೆಗೆ ಏನೇನು ಬೇಕು ಎಲ್ಲ ಸರಿ ಹಾಗೆ ಇಟ್ಕೊಂಡೆ. ಟೊಮೆಟೊ ಗಿಮೊಟೊ ಎಲ್ಲ ಹಾಕ್ತಾಯಿಲ್ಲ, ಸಿಂಪಲ್ಲಾಗಿ ಈರುಳ್ಳಿ, ಮೆಣಸಿನ್ಕಾಯಿ, ಒಂದು 3 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಗ್ಗರಣೆಗೆ ಏನು ಬೇಕು ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಅಷ್ಟೇ. ಇಷ್ಟು ಹಾಕ್ಕೊಂಡು ನಾನು ರೆಡಿ ಮಾಡಿಕೊಂಡೆ. ಸೊ ಸೊಪ್ಪೆಲ್ಲ ಕಟ್ ಮಾಡಿ ಇಟ್ಕೊಂಡೆ. ಕಟ್ ಮಾಡಿರೋಷ್ಟರಲ್ಲಿ ಬೇಳೆನೂ ಕೂಡ ಕೂಗಿತ್ತು. ನಾನೊಂದು 3 ಕೂಗು ಕೂಗಿಸ್ಕೊಂಡಿದ್ದೀನಿ. ಸೊ ಸ್ವಲ್ಪ ಮ್ಯಾಶ್ ಆಗಿರುತ್ತೆ. ಅದರ ಮೇಲೆ ಮತ್ತೆ ಸೊಪ್ಪು ಹಾಕಿಬಿಟ್ಟು ಒಂದೇ ಒಂದು ವಿಸಿಲ್ ಕೂಗಿಸ್ಕೋತೀನಿ. ಯಾಕಂದರೆ ಸೊಪ್ಪು ಮತ್ತೆ ನಾವು ನೀರಲ್ಲಿ ಹಾಕಿ ಬೇಯಿಸೋಷ್ಟರಲ್ಲಿ ತುಂಬ ಟೈಮ್ ತೊಗೊಳುತ್ತೆ. ಅದಕ್ಕೆ ಬದಲು ಒಂದು ಕೂಗು ಕೂಗಿಸ್ಕೊಂಡ್ಬಿಟ್ರೆ ಕುಕ್ಕರಲ್ಲಿ ಟೈಮ್ ಸೇವ್ ಆಗತ್ತಲ್ವ, ಹಾಗಾಗಿ ಒಂದು ಕೂಗು ಕೂಗಿಸ್ಕೊಂಡ್ಬಿಟ್ಟೆ. ಸೊ ಮೊದಲೇ ಕಾಳಿಗೆಲ್ಲ ಉಪ್ಪು ಹಾಕಿದ್ದೀನಿ, ಹಾಗಾಗಿ ಮತ್ತೇನು ಎಕ್ಸ್ಟ್ರಾ ಉಪ್ಪು ಹಾಕೋಕ್ಕೆ ಹೋಗಿಲ್ಲ. ಮತ್ತು ನಮ್ಮ ಯಜಮಾನ್ರಿಗೆ ನಾನು ಚಪಾತಿ ಒತ್ತಿಟ್ಕೊಂಡ್ಬಿಡೋಣ ಅಂತ ಬೇಗ ಬೇಗ ಚಪಾತಿ ಒತ್ಕೊಳ್ತಾ ಇದ್ದೀನಿ. ನಾನು ಚಪಾತಿ ಎಲ್ಲ ಒತ್ಕೊಂಡು ಒಂದೇ ಪ್ಲೇಟಲ್ಲಿ ಹಾಕಿಟ್ಕೊಬಿಡ್ತೇನೆ. ಸೊ ಒಂದೇ ಸರಿ ಬೇಯಿಸೋಕ್ಕಾಗತ್ತೆ ಅಂತ ಹೇಳಿ ಒತ್ತುತ್ತಾ ಒತ್ತುತ್ತಾ ಬೇಯಿಸಲ್ಲ, ಸುಟ್ಟು ಹೋಗ್ಬೋದು ಅನ್ನೋ ಕಾರಣಕ್ಕಷ್ಟೇ, ಬೇರೇನಿಲ್ಲ. ಮತ್ತು ಎತ್ತಿಕ್ಕೊಬಿಟ್ಟು ಒಗ್ಗರಣೆ ಹಾಕ್ಕೊಂಡ್ಬಿಟ್ಟೆ. ಸೊಪ್ಪಿಗೆಲ್ಲ ಒಗ್ಗರಣೆ ಹಾಕ್ಕೊಂಡು ಸೊಪ್ಪನ್ನ ಬೇಯೋಕ್ಕೆ ಮತ್ತೊಂದು ಒಲೇಲಿ ಇಟ್ಬಿಟ್ಟು ಮತ್ತೊಂದು ಕಡೆ ನಾನು ಚಪಾತಿ ಕೂಡ ಮಾಡ್ಕೊಂಡ್ಬಿಟ್ಟೆ. ಆದಷ್ಟು ಬೇಗ ಆಗೋಯಿತು, ಟೈಮೇನು ಹಿಡೀಲಿಲ್ಲ. ಸೊ ಮುಗೀತು ಇಲ್ಲಿಗೆ ನಮ್ಮ ಡಿನ್ನರ್ Routine. ನಮ್ಮ ಯಜಮಾನ್ರಿಗೂ ಆಯಿತು, ನಂದು ಆಯಿತು. ಸೊ ಇಷ್ಟೇ ನಾನು ಮಾಡಿರೋ ವಿಡಿಯೋ ನಿಮಗೆ ಇಷ್ಟ ಆದರೆ, ರೆಸಿಪೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ, ವಿಡಿಯೋ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ನನ್ನ ವಿಡಿಯೋಸ್ ನಿಮ್ಗೆ ಇಷ್ಟ ಆಗ್ತಿದೆ ಅಂತ ಹೇಳಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಅದರಿಂದ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ ನಾನು ವಿಡಿಯೋ ಹಾಕಿದಾಗ ಅಂತ ಹೇಳ್ತಾ, see you soon in the next vlog.
ಮತ್ತು ನಾನು ಮಾಡ್ತಿರೋ ಡಯಟ್ ಸೀರೀಸ್ ಅಷ್ಟು ನಿಮಗೆ ಹೆಲ್ಪ್ ಆಗ್ತಿದೆಯೋ ಇಲ್ವೋ I don't know, but ಈಗ ನಾನು ಸ್ಟಾರ್ಟ್ ಮಾಡಿರೋದ್ರಿಂದ ಇನ್ನು ಮುಂದೆ ಒಳ್ಳೊಳ್ಳೆ ವೀಡಿಯೋಸ್, ಒಳ್ಳೊಳ್ಳೆ ರೆಸಿಪೀಸ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, see you soon in the next vlog. Thank you so much for watching my vlog ಅಂತ ಹೇಳ್ತಾ, don't forget to subscribe and bye, see you soon.